ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಪರಮಧಾಮದಲ್ಲಿ ಧ್ಯಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು ಯಜ್ಞದ ಎಲ್ಲ ಆದಿರತ್ನರನ್ನ, ನಿಮಿತ್ತ ಶಿಕ್ಷಕಿ ಅಕ್ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಬಾಬರವರು ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವರದಾನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ನಾವು ಮಾಡೋಣ. ಈ ದಿನದ ವರದಾನವಿದೆ, ಹಟಲ ಮುಂದಿನ ಭವಿಷ್ಯವನ್ನ, ಅಂದ್ರೆ ಜಗತ್ತಿನ ಭವಿಷ್ಯವನ್ನ ನಿಖರವಾಗಿ ತಿಳಿದಿದ್ದರೂ ಸಹ ಶ್ರೇಷ್ಠ ಕಾರ್ಯದಲ್ಲಿ ಪ್ರತ್ಯಕ್ಷ ರೂಪವನ್ನ ತೋರಿಸುವಂತಹ ಸಮರ್ಥ ಭವ ಅಂತ ವರದಾನ ಕೊಟ್ಟಿದ್ದಾರೆ. ಅಂದ್ರೆ ಈ ಪರಮಾತ್ಮ ಸೃಷ್ಟಿಕರ್ತ ಈ ಸೃಷ್ಟಿಯ ರಹಸ್ಯವನ್ನ ನಮಗೆ ತಿಳಿಸಿದ ಮೇಲೆ, ಕಾಲಜ್ಞಾನವನ್ನ ನಮಗೆ ಕೊಟ್ಟ ಮೇಲೆ ನಮಗೆ ಎಲ್ಲವೂ ಕೂಡ ಕ್ಲಿಯರ್ ಆಗಿ ತಿಳಿದಿರುವಂಥದ್ದು. ಈ ಡ್ರಾಮಾದ ಪೂರ್ತಿ ರಹಸ್ಯವನ್ನ ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಈ ಡ್ರಾಮಾ ಬಹು ಆಗಿದೆ. ಇದು ಅನೇಕ ಬಾರಿ ಅನಗಿಣಿತ ಬಾರಿ ರಿಪೀಟ್ ಆಗಿರುವಂಥದ್ದು. ಹಾಗಾಗಿ ಅದೇ ತೆರನಾಗಿ ಈಗ ಮತ್ತೆ ಅದೇ ರಿಪಿಟೇಷನ್ ನಡೀತಾ ಇದೆ ಅನ್ನುವಂಥದ್ದು ನಮಗೆ ದೃಢ ಒಂದು ತಿಳುವಳಿಕೆ ಬಂದಿರುವಂಥದ್ದು. ಆದರೆ ಜಗತ್ತಿಗೆ ಇದನ್ನು ಅರ್ಥ ಮಾಡಿಸ್ಲಿಕ್ಕೆ ಹೋದಾಗ ನಾವು ಹೇಳುವಂತಹ ಇತಿಹಾಸವನ್ನ ಮತ್ತು ನಿಖರವಾಗಿರುವಂತಹ ಭವಿಷ್ಯವನ್ನ ಅವರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆದಾಗ ಎಲ್ಲಿ ಕಾಣಿಸ್ತಾ ಇದೆ ನಮಗೆ ಪರಿವರ್ತನೆ? ಇನ್ನು ಅಧೋಗತಿಗೆ ಹೋಗ್ತಾ ಇದೆ, ಇದು ನೂರಾರು ವರ್ಷಗಳಿಂದ ಹೀಗೆ ಹೇಳ್ಕೊಂಡು ಬಂದಿದ್ದಾರೆ ಅನ್ನುವಂತಹ ಒಂದಷ್ಟು ಮಾತುಗಳು ಕೇಳಿ ಬರುತ್ತೆ.
ಹೇಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಆದಮೇಲೆ ಮತ್ತೆ ಬೆಳಕು ಹರಿಯೋದು ಪಕ್ಕ ಅನ್ನುವಂಥ ನಿಶ್ಚಯ ಸರ್ವರಲ್ಲಿ ಆಗಿದೆ. ಯಾಕೆ ಅಂದ್ರೆ ಪ್ರತಿ ದಿನಗಳನ್ನ ಅವರು ಎಷ್ಟೋ ದಿನಗಳನ್ನ ನೋಡಿಬಿಟ್ಟಿದ್ದಾರೆ. ಆದರೆ ಇಲ್ಲಿ ನಿನ್ನೆಯ ಸ್ಮೃತಿ ಇವತ್ತು ಇರುವ ಕಾರಣ ನಿನ್ನೆನೂ ಹೀಗೆ ಆಗಿತ್ತು, ಇವತ್ತು ಹೀಗೆ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ಮತ್ತು ಅದು ತಿಳುವಳಿಕೆ ಸಹಜವಾಗಿ ಮೂಡುವಂಥದ್ದು. ಆದರೆ ನಾವು ಆತ್ಮರು ಅನೇಕ ಕಲ್ಪಗಳಲ್ಲಿ ಅನುಗಿಣಿತ ಬಾರಿ ಪಾತ್ರವನ್ನ ಮಾಡಿ ಪುನರಾವರ್ತನೆಯನ್ನು ನೋಡಿದ್ದೇವೆ. ಆದರೆ ಒಂದು ಕಲ್ಪ ಆದ ಮೇಲೆ ಎಲ್ಲವೂ ಕೂಡ ವಿಸ್ಮೃತಿಯಾಗಿ ಮತ್ತೆ ಹೊಸ ಸ್ಮೃತಿಯಲ್ಲಿಯೇ ಆರಂಭವಾಗುವಂತ ನಿಯಮ ನಾಟಕದಲ್ಲಿ ಇರುವುದರಿಂದ ನಮಗೆ ಹೋದ ಕಲ್ಪದ ಜನ್ಮಗಳು ಯಾವುವು ನೆನಪಿಗಿಲ್ಲದೆ ಇರುವುದರಿಂದ, ಹೋದ ಕಲ್ಪದ ಜನ್ಮಗಳು ಬಿಟ್ಟು ಬಿಡಿ, ಹಿಂದಿನ ಜನ್ಮದ್ದೇ ನಮಗೆ ನೆನಪಿಲ್ಲದೆ ಇರುವುದರಿಂದ ಒಂದು ಜನ್ಮಕ್ಕಾಗುವಷ್ಟು ಮಾತ್ರ ನೆನಪನ್ನ ಇಟ್ಟುಕೊಳ್ಳುವಂತಹ ಒಂದು ಶಕ್ತಿ ಪಾತ್ರಕ್ಕೆ ನಾಟಕದ ಅನುಸಾರ ಇರುವುದರಿಂದ ನಂಬಲಿಕ್ಕೆ ಕಷ್ಟ ಆಗತ್ತೆ. ಆದರೆ ಸ್ವಯಂ ಸೃಷ್ಟಿಕರ್ತ ಪರಮಾತ್ಮ ಬಂದು ನಮಗೆ ಜ್ಞಾನ ಮುರುಳಿಯ ಮುಖಾಂತರ ನಾವು ಆತ್ಮಕ್ಕೆ ಸ್ಮೃತಿಯನ್ನ ಕೊಟ್ಟು ಪರಮಾತ್ಮ ತಂದೆ ಯಥಾರ್ಥತೆಯನ್ನು ತಿಳಿಸಿ ಪರಮಧಾಮದ ಕುರಿತಾಗಿ ಹೇಳಿದ ಮೇಲೆ ನಮಗೆ ಈ ಹಿಸ್ಟ್ರಿ, ಮ್ಯಾಥಮೆಟಿಕ್, ಸೈಂಟಿಫಿಕ್, ಸೋಷಿಯಲ್ ಎಲ್ಲವೂ ಕೂಡ ಪರಮಾತ್ಮ ತಿಳಿಸುವ ಈ ಒಂದು ವಿಶ್ವದ ಇತಿಹಾಸದಲ್ಲಿ ಎಲ್ಲವೂ ಬಂದಾಗ ನಾವು ಎಲ್ಲವನ್ನೂ ಟ್ಯಾಲಿ ಮಾಡಿ ನೋಡಿದಾಗ ಪರಮಾತ್ಮ ಹೇಳುವಂಥದ್ದು ಸತ್ಯ ಅಂತ ನಮಗೆ ನಿಶ್ಚಯವಾಗುತ್ತೆ. ಆಗ ನಿಶ್ಚಯವಾದ ಮೇಲೆ ನಮಗೆ ಈ ಕಲ್ಪವು ಸಹ ಹೇಗೆ ಒಂದು ದಿನದ ಹಾಗೆ, ಒಂದು ವರ್ಷದ ಹಾಗೆ ಪುನರಾವರ್ತನೆ ಮತ್ತು ಪರಿವರ್ತನೆಯಲ್ಲಿ ಬರುತ್ತದೆಯೋ ಹಾಗೆ ಈಗ ಪರಿವರ್ತನೆಯ ಮಹಾಸಮಯದಲ್ಲಿ ನಾವಿದ್ದೇವೆ. 4 ಯುಗಗಳನ್ನು ಮುಗಿಸಿ ಅಂತಿಮ ಘಟ್ಟದಲ್ಲಿ ಬಂದಿದ್ದೇವೆ. ಇನ್ನೇನು ಹೊಸ ಸತ್ಯಯುಗ ಬಂದೇ ಬರುತ್ತೆ. ನಮ್ಮೆಲ್ಲರ ದುಃಖ ಶಾಂತಿ ದೂರವಾಗಿ ಮತ್ತೆ ಹೊಸ ಸುಖ ಶಾಂತಿಯ ಪ್ರಪಂಚದಲ್ಲಿ ನಮ್ಮ ಪಾತ್ರವನ್ನು ಅಭಿನಯಿಸುವ ಸುದಿನಗಳು ನಮ್ಮ ಕಣ್ಣು ಮುಂದೆನೇ ಇದೆ ಅನ್ನುವಂತಹ ಖುಷಿ ನಮಗೆಲ್ಲರಿಗೂ ಕೂಡ ಈಗ ಇದ್ದೇ ಇದೆ. ಆದರೆ ಜಗತ್ತಿಗೆ ಇದನ್ನು ಅರ್ಥ ಮಾಡಿಸಬೇಕು ಅಂದಾಗ ಒಂದು 2-3 ವಿಧಾನದಲ್ಲಿ ಅರ್ಥ ಮಾಡಿಸಬಹುದು. ಒಂದು, ಇಲ್ಲಿಯ ತನಕ ಹೇಳಿರ್ತಕ್ಕಂಥ ಇತಿಹಾಸದುದ್ದಕ್ಕೂ ಬಂದಿರತಕ್ಕಂಥ ಶಾಸ್ತ್ರ, ವೇದ, ಪುರಾಣ, ವಚನಗಳ ಅನೇಕ ರೀತಿಯಲ್ಲಿ ಹೇಳಿರುವಂಥ ಮಹಾತ್ಮರ ಮಹಾವಾಕ್ಯಗಳ ಆಧಾರವಾಗಿಟ್ಟುಕೊಂಡು ಮುಂದಿನ ಭವಿಷ್ಯವನ್ನ ನಾವು ತಿಳಿಸುವಂಥದ್ದು. ಇಲ್ಲ, ವೈಜ್ಞಾನಿಕ ಆಧಾರವಾಗಿ ಅದನ್ನು ತಿಳಿಸುವಂಥದ್ದು, ಐತಿಹಾಸಿಕ ಆಧಾರವನ್ನಿಟ್ಟುಕೊಂಡು ತಿಳಿಸುವಂಥದ್ದು, ಇದೆಲ್ಲವೂ ಕೂಡ ವಾಚಾ ಸೇವೆ. ಅಂದ್ರೆ ನಾವು ಶಬ್ದಗಳಲ್ಲಿ ಅವರಿಗೆ ಅರ್ಥ ಮಾಡಿಸುವಂತ, ಅಂಕೆ ಸಂಖ್ಯೆಗಳಲ್ಲಿ ಅವರಿಗೆ ಅರ್ಥ ಮಾಡಿಸುವಂತ ಪ್ರಯತ್ನವನ್ನ ಮಾಡೋದು ವಾಚಾ ಸೇವೆ. ಇದಕ್ಕೆ ಸಾಕಷ್ಟು ಜನಗಳಿಗೆ ಇದಕ್ಕೆ ಹೆಚ್ಚು ಏನೋ ಫೋರ್ಸ್ ಮಾಡಬೇಕು ಅನ್ನುವಂಥದ್ದೇನೂ ಇಲ್ಲ. ಇದನ್ನ ಗ್ರಾಫ್ ಮಾಡಿಕೊಂಡು ಶಬ್ದಗಳಲ್ಲಿ ಸ್ಮೃತಿ ಸಿಕ್ಕರೆ ಸಾಕು, ಇದರ ಜಾಡನ್ನು ಹಿಡ್ಕೊಂಡು ಬರುವಂತ ಆತ್ಮರು ಕೆಲವರು ಇರ್ತಾರೆ. ಆದರೆ ಅವರಿಗೆ ಬರೀ ಶಬ್ದಗಳು ಸಾಕಾಗೋದಿಲ್ಲ, ಅವರಿಗೆ ಒಂದಷ್ಟು ಚಿತ್ರಗಳು ಬೇಕಾಗುತ್ತೆ. ಆ ಚಿತ್ರಗಳನ್ನು ಇಟ್ಟುಕೊಂಡು ಒಂದಕ್ಕೊಂದು ಹೋಲಿಕೆ ಮಾಡಿಕೊಂಡು ಹೇಳಿ ಅರ್ಥ ಮಾಡಿಸಿದ ಮೇಲೆ ಅರ್ಥ ಮಾಡಿಕೊಂಡು ಈ ಜ್ಞಾನಕ್ಕೆ ಬರುವಂಥವ್ರು ಇರ್ತಾರೆ. ಅದಾದ ಮೇಲೆ ಕೆಲವರಿಗೆ ಶುಭ ಭಾವನೆ ಮುಖಾಂತರ ನಾವಿಲ್ಲಿಗೆ ತರಬೇಕಾಗತ್ತೆ. ವಾಚಾ ಸೇವೆಗೆ ಬರುವಂಥವ್ರು ಕೆಲವರು, ಆದರೆ ಇನ್ನು ಹಲವರು ಈ ಶಕ್ತಿಯನ್ನು ಹೊಂದಿರೋದಿಲ್ಲ. ಅವರ ಜೀವನದಲ್ಲಿ ತುಂಬಾ ದುಃಖ, ನೋವು, ಅಶಾಂತಿ, ನರಕ ಯಾತನೆಯಲ್ಲಿ ಇರುವಂಥವರಿಗೆ ಮುಂದೆ ಭವಿಷ್ಯ ಚೆನ್ನಾಗಿದೆ, ಮುಂದೆ ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ಹೇಳಿದ್ರೆ ಈಗ ಅವರಿಗೆ ಅರ್ಥ ಆಗೋದಿಲ್ಲ. ಅವ್ರಿಗಿಂತ ಮಾತುಗಳು ಇಷ್ಟನೂ ಆಗೋದಿಲ್ಲ. ಮತ್ತೆ ಇದು ರಿಪೀಟ್ ಆಗುತ್ತೆ ಅಂದ ತಕ್ಷಣ ಭಯಪಟ್ಟು ಇನ್ನು ದೂರ ಓಡುವಂತ ಒಂದು ಸಂದರ್ಭಗಳು ಕೂಡ ಹೆಚ್ಚು ಇರುತ್ತೆ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ಯುಕ್ತಿಯಿಂದ ಅವರ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರು ಯಾವ ಸ್ಟೇಜಲ್ಲಿದ್ದಾರೆ, ಯಾವ ಹಸಿವಲ್ಲಿದ್ದಾರೆ, ಈ ಶಬ್ದಗಳು ಯಾರಿಗೆ ಅಂದ್ರೆ ಯಾರಿಗೆ ಆಲ್ರೆಡಿ ಪರಮಾತ್ಮನನ್ನ ಹುಡುಕಾಡ್ತಾ ಇದ್ದಾರೆ, ಆತ್ಮ ಸಂಶೋಧನೆ ಮಾಡ್ತಾ ಇದ್ದಾರೆ, ಸೃಷ್ಟಿ ಇತಿಹಾಸವನ್ನ ಉತ್ಖನನ ಮಾಡ್ತಾ ಇದ್ದಾರೆ, ಅಂಥವ್ರಿಗೆ ಈ ಶಬ್ದಗಳು ಇಷ್ಟ ಆಗಿ ಅವರು ಬಂದು ಬಿಡುತ್ತಾರೆ. ಆದ್ರೆ ಯಾರು ಜೀವನದಲ್ಲಿ ನೊಂದು ಹೋಗಿದ್ದಾರೆ, ಬೆಂದು ಹೋಗಿದ್ದಾರೆ, ಈ ಪಾತ್ರ ಸಾಕೇ ಸಾಕು, ಈ ಜಗತ್ತಿನ ಜಂಜಾಟ ಸಾಕು, ಇನ್ನೊಮ್ಮೆ ಇಲ್ಲಿಗೆ ತಿರುಗಿ ಬರಬಾರದು ಅಂತ ವೈರಾಗ್ಯದ ಪರಮಾವಧಿಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ. ಒಳಗೆ ನೋಡಿದ್ರೆ ವೈರಾಗ್ಯ, ಹೊರಗೆ ನೋಡಿದ್ರೆ ಈ ಸರಪಳಿ ಬಂಧನಗಳು, ಸಂಸಾರದ ಜಂಜಾಟಗಳು, ವ್ಯವಹಾರಗಳು ಎಲ್ಲವೂ ಕೂಡ ಅವರ ಕತ್ತಿನ ಮೇಲೆ ಕಾಲಿಟ್ಟು ಇಸುಕಿದಂತ ಅನುಭವ ಆಗ್ತಾ ಇದೆ. ಒತ್ತಡಕ್ಕೊಳಗಾಗಿದ್ದಾರೆ, ಜೀವಂತ ಶವಗಳಂತೆ ಬದುಕ್ತಾ ಇದ್ದಾರೆ, ಉಸಿರು ಗಟ್ಟಿ ಹೋಗಿದೆ. ಇಂಥವ್ರ ಮುಂದೆ ನೀವು ಎಂಥ ಬ್ರಹ್ಮಜ್ಞಾನವನ್ನು ಕೊಟ್ಟರೂ ಕೂಡ ಅದು ಕೆಲಸಕ್ಕೆ ಬರೋದಿಲ್ಲ. ಬದಲಾಗಿ ಈ ಜೀವನದಲ್ಲಿ ಅವರಿಗೆ ಒಂದಷ್ಟು ಶಾಂತಿ ಬೇಕಾಗಿದೆ, ಒಂದಷ್ಟು ಸಮಾಧಾನ ಬೇಕಾಗಿದೆ, ಒಂದಷ್ಟು ಧೈರ್ಯ ಬೇಕಾಗಿದೆ, ಒಂದಷ್ಟು ಪ್ರೀತಿ ಬೇಕಾಗಿದೆ, ಒಂದಷ್ಟು ಸಮಾಧಾನ ಬೇಕಾಗಿದೆ, ಒಂದಷ್ಟು ಶಕ್ತಿ ಬೇಕಿದೆ. ಇವರಿಗೆ ಬರೀ ಶಬ್ದಗಳ ಕೆಲಸ ಮಾಡೋದಿಲ್ಲ. ಹಾಗಾಗಿ ಇಂಥವ್ರಿಗೆ ಬಾಬರವರು ಹೇಳ್ತಾರೆ, ನೀವು ಪ್ರತ್ಯಕ್ಷ ಪ್ರಮಾಣ ಹಾಗೆ ಮಕ್ಕಳೇ. ಇಂತಹ ಕಲಿಯುಗದ ರೌರವ್ ನರಕದಲ್ಲಿ ಸ್ವಾರ್ಥಪರ ಚಿಂತನೆಯಲ್ಲಿ ನಡೀತಿರ್ಬೇಕಾದ್ರೆ ಸ್ವಾರ್ಥವೇ ತುಂಬಿ ತುಳುಕಿ ಹೆತ್ತ ತಂದೆ ತಾಯಿಗಳನ್ನೇ ಮಕ್ಕಳು, ಮಕ್ಕಳನ್ನೇ ತಂದೆ ತಾಯಿ ಕೊಲೆ ಮಾಡುವಂತಹ ಇಂಥ ವಿಕಾರಿ ಪ್ರಪಂಚದಲ್ಲಿ ನೀನೊಂದು ಪರಮಾತ್ಮನ ಪ್ರತ್ಯಕ್ಷ ರೂಪವೇ ಆಗಬೇಕು, ನಿಸ್ವಾರ್ಥ ಸೇವಾಧಾರಿ ಆಗಬೇಕು. ಅಂದ್ರೆ ನಿನಗೆ ಗೊತ್ತಿದೆ ಇದೆಲ್ಲವೂ ಕೂಡ ಡ್ರಾಮಾ, ಇದು ಪರಿವರ್ತನೆ ಆಗೋದಿದ್ದೇ ಇದೆ, ಇವ್ರಿಗೆ ಎಷ್ಟು ಮಾಡಿ ಅರ್ಥ ಮಾಡಿಸೋದು ಏನು ಅವಶ್ಯಕತೆ ಇಲ್ಲ ಅಂತ ಕೂಡೋ ಬದಲಿಗೆ ನೀನೇ ಒಂದು ಪ್ರತ್ಯಕ್ಷ ಪ್ರಮಾಣ ಹಾಗೂ ನೋಡು, ಸತ್ಯುಗ ಬರುತ್ತಾ ಇಲ್ಲ ಅಂತ ನೀನು ಕೇಳ್ತಿದ್ಯಲ್ಲ, ಸತ್ಯುಗ ಆಲ್ರೆಡಿ ನನ್ನ ಒಳಗಡೆ ಇದೆ. ನನಗೆ ಯಾರ ಬಗ್ಗೆ ರಾಗ ದ್ವೇಷ ಇಲ್ಲ, ನನಗೆ ಯಾವ ರೋಗ ಇಲ್ಲ, ಅರ್ಥಾರ್ಥ ಶಾರೀರಿಕವಾಗಿ ಅಲ್ಲ ಮಾನಸಿಕವಾಗಿ ಯಾವುದೇ ಚಿಂತೆ, ಭಯ, ದುಃಖ, ಅಶಾಂತಿ, ದ್ವೇಷ, ಅಸೂಯೆ, ಯಾವ ರೋಗಗಳು ಇಲ್ಲ. ನಾನು ಇವೆಲ್ಲದರಿಂದ ಮುಕ್ತನಾಗಿದ್ದೇನೆ, ಖುಷ್ ನಶೀಬಾಗಿದ್ದೇನೆ, ಸದಾ ನಿಶ್ಚಿಂತ ಚಕ್ರವರ್ತಿಯಾಗಿದ್ದೇನೆ, ನಿರ್ಭಯದಲ್ಲಿದ್ದೇನೆ, ನಿಜಾನಂದದಲ್ಲಿದ್ದೇನೆ, ನನ್ನಲ್ಲಿ ವಿಕಾರದ ಅಂಶ ಮಾತ್ರವೂ ಇಲ್ಲ ಅನ್ನುವಂತಹ ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡು ಶ್ರೀಮತವನ್ನು ಅಳವಡಿಸಿಕೊಂಡು ಪ್ರತಿನಿತ್ಯ ಜ್ಞಾನ ಮುರಳಿಯನ್ನು ಕೇಳುತ್ತಾ ನಮ್ಮಲ್ಲಿ ಅಗಾಧವಾದ ಪರಿವರ್ತನೆ ತಂದುಕೊಂಡಾಗ ನಮ್ಮ ದೃಷ್ಟಿಯು ಪವಿತ್ರ, ನಮ್ಮ ಮನ ಪವಿತ್ರ, ನಮ್ಮ ತನು ಪವಿತ್ರ, ನಮ್ಮ ನುಡಿ ಪವಿತ್ರ, ನಮ್ಮ ಕರ್ಮ ಪವಿತ್ರ ಆದಾಗ ಅವರಿಗನ್ಸುತ್ತೆ, ನನ್ನ ಪಾಲಿಗೆ ಅವರು ಸಾಕ್ಷಾತ್ ಭಗವಂತನ ಸ್ವರೂಪದಲ್ಲಿ ಬಂದಿದ್ದಾರೆ. ಅವರಿಗೆ ಬೇಕಾಗಿರುವ ಒಂದಷ್ಟು ಪ್ರೀತಿಯನ್ನು ಕೊಟ್ಟು ನೋಡಿ, ಒಂದಷ್ಟು ಸಾಂತ್ವನದ ಮಾತುಗಳನ್ನು ಹೇಳಿ ನೋಡಿ, ಅವರಿಗೆ ಒಂದಷ್ಟು ಧೈರ್ಯವನ್ನ ಹೇಳಿ ನೋಡಿ, ನಿಮ್ಮ ಜೊತೆ ಪರಮಾತ್ಮನಿದ್ದಾನೆ, ನಿಮ್ಮ ಜೊತೆ ನಾವಿದ್ದೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಡಿ. ಯಾಕಂದ್ರೆ ಜಗತ್ತಿನಲ್ಲಿ ಯಾರಿಗೆ ಯಾರು ಇಲ್ಲ ಅನ್ನುವಂಥ ಒಂದು ಸ್ಥಿತಿಯಲ್ಲಿ ಬಂದು ಸ್ವತಃ ಪತಿ ಪತ್ನಿಯಿಂದ ಮೋಸ, ಪತ್ನಿಗೆ ಪತಿಯಿಂದ ಮೋಸ, ಮಕ್ಕಳಿಗೆ ತಂದೆ ತಾಯಿಯಿಂದ ಮೋಸ, ಈ ರೀತಿ ಮೋಸದ ಪ್ರಪಂಚದಲ್ಲಿ ನನ್ನವರು ಯಾರೂ ಇಲ್ಲ ಅನ್ನುವಂಥ ಜುಗುಪ್ಸೆಯಲ್ಲಿದ್ದವರಿಗೆ ಒಂದಷ್ಟು ನೀವು ನಾವಿದ್ದೇವೆ ಅನ್ನುವಂಥ ಧೈರ್ಯವನ್ನ ಕೊಡಿ, ಒಂದಷ್ಟು ಶಾಂತಿಯನ್ನ ನೀಡಿ, ಸಮಾಧಾನವನ್ನ ಮಾಡಿ, ಸಾಂತ್ವನವನ್ನ ಹೇಳಿ, ಧೈರ್ಯವನ್ನ ತುಂಬಿ, ಅಗಾಧವಾದ ನಿಸ್ವಾರ್ಥ ಆತ್ಮೀಯ ಪ್ರೀತಿಯನ್ನ ಕೊಡಿ, ಸಾಕು. ಅವರು ಇಷ್ಟರಲ್ಲೇ ಸ್ವರ್ಗವನ್ನು ಕಂಡುಬಿಡ್ತಾರೆ. ಎಂಥ ರೌರವ ಘೋರ ನರಕದೊಳಗಡೆ ನನಗೊಂದಷ್ಟು ಪ್ರೀತಿಯ ತಂಗಾಳಿ ಬೀಸ್ತಾ ಇದೆ, ಶಾಂತಿಯ ಶೀತಲತೆ ನನ್ನೊಂದಿಗಿದೆ ಅನ್ನುವಂಥ ಸಮಾಧಾನ ಸಿಕ್ಕರೆ ಮರುಜನ್ಮ ಪಡೆದಂಥ ಅನುಭವವನ್ನು ಅವರು ಮಾಡ್ತಾರೆ. ಹೇಗೆ ಒಂದು ಗುಟುಕು ನೀರಿಗಾಗಿ ಬಿಸಿಲಿನ ಬೇಗೆಯಿಂದ ದಾಹದಿಂದ ಬಳಲಿ ಬಳಲಿ ಈಗ ಆಗ ಸಾಯುತ್ತಿರುವ ಒಂದು ಪಕ್ಷಿಗೆ ಒಂದು ಗುಟುಕು ನೀರನ್ನು ಹಾಕಿದರೆ ಮತ್ತೆ ಎದ್ದು ಹಾರಿ ಮೇಘ ಆಕಾಶದತ್ತರಕ್ಕೆ ಹಾರುವಂತೆ ಅವರಿಗೆ ಬೇಕಾಗಿರುವುದು ಒಂದೆರಡು ಗುಟುಕು ಹನಿ ಪ್ರೀತಿ, ಸಾಂತ್ವನ, ಧೈರ್ಯ, ಶಕ್ತಿ. ಅದು ಯಾವಾಗ ನೀವು ಕೊಡ್ಲಿಕ್ಕೆ ಸಾಧ್ಯ ಅಂದ್ರೆ ನಿಮ್ಮಲ್ಲಿ ಪವಿತ್ರತೆಯ ಧಾರಣೆ ಇದ್ದಾಗ, ನೀವು ಶ್ರೀಮತದ ಅನುಸಾರ ನಡೆದಾಗ, ನೀವು ನಿಮ್ಮ ಜೀವನವನ್ನ ಶ್ರೀಮತದ ಪ್ರಮಾಣ ನಡೆಸಿದಾಗ, ಪ್ರತಿನಿತ್ಯ ಧ್ಯಾನ ಯೋಗವನ್ನ ಮಾಡಿ ದಿನಪೂರ್ತಿ ಶಿವ ಪರಮಾತ್ಮನ ಪ್ರೀತಿಯನ್ನ ಗಳಿಸಿ, ಪರಮಾತ್ಮನ ನೆನಪಿನಲ್ಲಿದ್ದು, ಪರಮಾತ್ಮನ ಪ್ರೀತಿಯ ಆನಂದದ ಅಪ್ಪುಗೆಯಲ್ಲಿದ್ದು, ಶಿವತಂದೆಯ ಛತ್ರ ಛಾಯೆಯಲ್ಲಿ ಇದ್ದಾಗ, ನೀವು ಸುರಕ್ಷಿತವಾಗಿದ್ದಾಗ ಅನ್ಯರನ್ನು ಸುರಕ್ಷತಾ ಅನುಭವ ಮಾಡಿಸ್ಲಿಕ್ಕೆ ಸಾಧ್ಯ. ನೀವು ಪರಮಾತ್ಮನ ಪ್ರೀತಿಯ ಸಾಗರನ ಒಂದು ಅಲೆಯಲ್ಲಿ ತೇಲ್ತಾ ಇದ್ದಾಗ ನೀವು ಪ್ರೀತಿಯ ತಂಗಾಳಿಯನ್ನ ಬೇರೆಯವರಿಗೆ ನೀಡಲು ಸಾಧ್ಯ. ನೀವು ಸದಾ ಸಂತೃಪ್ತನಾಗಿದ್ದಾಗ ಬೇರೆಯವರಿಗೆ ಸಾಂತ್ವನವನ್ನು ಮಾಡಲಿಕ್ಕೆ ಸಾಧ್ಯ. ನೀವು ಸದಾ ನಿರ್ಭಯ ಸ್ವರೂಪರಾಗಿದ್ದಾಗ ಬೇರೆಯವರಿಗೆ ಒಂದಷ್ಟು ಧೈರ್ಯವನ್ನು ಹೇಳಲಿಕ್ಕೆ ಸಾಧ್ಯ. ನಿಮ್ಮನ್ನು ನೋಡಿದ್ರೆ ಅವರಿಗೆ ಅನ್ನಿಸಬೇಕು, ಅಯ್ಯೋ ನಂದು ಕೂಡ ಇವ್ರ ತರನೇ ಬದುಕು ಅಲ್ವಾ, ಇವ್ರಿಗೆ ಏನೂ ಇಲ್ಲ, ನನಗಾದ್ರೂ ಅಷ್ಟೋ ಇಷ್ಟು ಸಂಬಂಧ, ಅಷ್ಟೋ ಇಷ್ಟೋ ಏನೋ ಇದೆ, ಇವ್ರಿಗೆ ಏನೂ ಇಲ್ಲ, ಎಲ್ಲರಿಗಿಂತನೂ ಶ್ರೇಷ್ಠವಾಗಿದ್ದಾರೆ, ಶ್ರೀಮಂತವಾಗಿದ್ದಾರೆ, ನಿರ್ಭಯವಾಗಿದ್ದಾರೆ, ನಿಶ್ಚಿಂತವಾಗಿದ್ದಾರೆ, ನಿಜಾನಂದದಲ್ಲಿದ್ದಾರೆ, ಪ್ರೀತಿಯಿಂದ ಇದ್ದಾರೆ, ಸುಖದಿಂದ ಇದ್ದಾರೆ ಅಂತ ಅವರಿಗೆ ಅನ್ನಿಸಿಬಿಟ್ರೆ ನಮಗಿಂತ ಚೆನ್ನಾಗಿ ನಾನು ಆಗಬಹುದು ಅನ್ನುವಂಥ ಒಂದು ಆಶಾಕಿರಣ ಅವರಲ್ಲಿ ಮೂಡಿತು ಅಂದ್ರೆ ಇದಕ್ಕಿಂತ ಪ್ರತ್ಯಕ್ಷ ಪ್ರಮಾಣ ಮತ್ಯಾವುದೂ ಇಲ್ಲ. ಪರಮಾತ್ಮ ಹೇಳ್ತಾರೆ, ಎಲ್ಲಾ ಪ್ರಮಾಣಗಳಿಗಿಂತ ಈ ಪ್ರತ್ಯಕ್ಷ ಪ್ರಮಾಣ, ಇದಕ್ಕಿಂತ ದೊಡ್ಡ ಸರ್ಟಿಫಿಕೇಟ್ ಜಗತ್ತಿನಲ್ಲಿ ಮತ್ಯಾವುದನ್ನು ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಪರಮಾತ್ಮನನ್ನ ಪ್ರತ್ಯಕ್ಷ ಮಾಡಲಿಕ್ಕೆ, ಪರಮಾತ್ಮನ ಜ್ಞಾನವನ್ನ ಅರ್ಥ ಮಾಡಿಸ್ಲಿಕ್ಕೆ ನಿಮ್ಮ ಜೀವನದ ಶ್ರೇಷ್ಠ ಉದಾಹರಣೆಯನ್ನ ಅವರಿಗೆ ನೀಡಿ. ನಿಮ್ಮ ನಡೆ ಶುದ್ಧ, ನುಡಿ ಶುದ್ಧ, ಮಾತು ಶುದ್ಧ, ಕರ್ಮ ಶುದ್ಧ, ನೀವು ಸದಾ ನಿಸ್ವಾರ್ಥ, ನಿಶ್ಚಿಂತ, ನಿಜಾನಂದದಲ್ಲಿ, ಮುರುಳಿಯ ಆನಂದದಲ್ಲಿ ಮುಳುಗಿ ಹೋದ್ರೆ ಎಷ್ಟು ಕೋಟಿ ತಂದು ನೀವು ಸೈಡಲ್ಲಿ ಇಟ್ಟರು ಕೂಡ ಅದನ್ನು ತಗೊಂಡು ಏನು ಮಾಡಬೇಕು? ಪರಮಾತ್ಮ ಪರಮಧಾಮದ ಆ ಪ್ರೀತಿ, ಪರಮ ಪವಿತ್ರತೆ, ಪರಮಾತ್ಮ ನೀಡಿರುವ ಈ ಮುರುಳಿಯ ಚಿಂತನೆ, ಆಹಾ, ಒಂದ ಎರಡ ನನ್ನ ಸುಖಕ್ಕೆ ಪಾರವೇ ಇಲ್ಲ. ಈ ಆನಂದವನ್ನು ಅನುಭವ ಮಾಡಲಿಕ್ಕೆ ಏಳ ತೀರದಷ್ಟು ನನ್ನ ಹತ್ರ ಸಾಕಷ್ಟು ಅನುಭವ ಮಾಡಲಿಕ್ಕೆ ಉಪಕರಣಗಳಿದೆ. ಮೌಂಟ್ ಅಬುದ ನೆನಪಿದೆ, ಆದಿರತ್ನರ ನೆನಪಿದೆ, ಬ್ರಹ್ಮಾರವರ ನೆನಪಿದೆ, ಮಮ್ಮಾರವರ ನೆನಪಿದೆ, ಯಜ್ಞದ ಇತಿಹಾಸದ ನೆನಪಿದೆ, ತ್ಯಾಗ ತಪಸ್ಸಿನ ನೆನಪಿದೆ, ಶಿವಬಾಬರವರ ಮಿಲನದ ನೆನಪಿದೆ. ಎಷ್ಟು ನೆನಪುಗಳು ನಮಗೆ ಬೇಕು ಖುಷಿ ಕೊಡ್ಲಿಕ್ಕೆ? ಸುಮ್ಮನೆ ಕಣ್ಣು ಮುಂದೆ ಒಬ್ಬೊಬ್ಬರನ್ನ ಒಂದೊಂದು ಕ್ಷಣ ತಂದುಕೊಂಡ್ರೆ ಸಾಕು, ಜೀವನ ಪರ್ಯಂತ ಆನಂದಮಯವಾಗಿರುವಂತಹ ಒಂದು ಈಶ್ವರಿಯ ಪವಿತ್ರ ಪರಿವಾರದಲ್ಲಿ ನಾವಿದ್ದೇವೆ ಅಂದಾಗ ಇನ್ನೇನು ಬೇಕು ಹೇಳಿ ನಮಗೆ? ನಾನು ಸಾಮಾನ್ಯವಾಗಿ ಈ ಜೀವನವನ್ನು ಕಳೆದು ಹೋಗಿಬಿಡ್ತಾ ಇದ್ದೆ. ಆದರೆ ನನ್ನ ಒಳಗಡೆ ಒಂದು ಹಸಿವಿತ್ತು. ಈ ಸೃಷ್ಟಿಯನ್ನು ನೋಡಿದಾಗಲೆಲ್ಲವೂ ಕೂಡ ಸೃಷ್ಟಿಕರ್ತನ ನೆನಪಾಗ್ತದೆ.
ಈ ಸೃಷ್ಟಿ ಇಷ್ಟು ಸುಂದರವಾಗಿರ್ಬೇಕಾದ್ರೆ ಸೃಷ್ಟಿಕರ್ತ ಪರಮಾತ್ಮ ಶಿವತಂದೆ ಎಷ್ಟು ಸುಂದರವಾಗಿರಬೇಡ, ಇದ್ರೆ ಅವ್ರು ಹೇಗಿರಬೇಡ, ಇದ್ರೆ ಅವ್ರು ಎಲ್ಲಿರಬೇಡ, ಇದ್ರೆ ಅವ್ರು ಏನ್ ಮಾಡ್ತಿರ್ಬೇಡ ಅನ್ನುವಂಥ ಕುತೂಹಲ ಇತ್ತು. ನನ್ನಂತೆ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಆತ್ಮನಿಗೆ ಈ ಸೃಷ್ಟಿಕರ್ತ ಭಗವಂತನನ್ನ ನೋಡುವ ತುಮಲ ಇದ್ದೇ ಇತ್ತು. ಆದರೆ ಈ ಜನ್ಮದಲ್ಲಿ ಜನ್ಮ ಜನ್ಮಾಂತರಗಳಿಂದ ಆ ಭಕ್ತಿಯನ್ನು ಮಾಡಿಕೊಂಡು ಬಂದಿದ್ದರ ಫಲವಾಗಿ ಈ ಜನ್ಮದಲ್ಲಿ ಆ ಒಂದು ಆಸೆ ಈಡೇರುವಂತ ಸಂದರ್ಭ ನನಗೆ ಒದಗಿ ಬಂದಿದೆ. ಸ್ವಯಂ ಸೃಷ್ಟಿಕರ್ತ ಇಲ್ಲಿ ತನಕ ದೇವಾತ್ಮರನ್ನ ಹಾಡೋರನ್ನ ನೋಡಿದ್ದೀನಿ, ದೇವಾತ್ಮರನ್ನ ಮಹಿಮೆ ಮಾಡೋರನ್ನ ನೋಡಿದ್ದೀನಿ, ದೇವಾತ್ಮರನ್ನ ಭಜಿಸುವವರನ್ನ ನೋಡಿದ್ದೇನೆ, ದೇವಾತ್ಮರ ಜಪ ಮಾಡೋದನ್ನು ನೋಡಿದ್ದೇನೆ. ರಾಮ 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 ಹರೇ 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 ಹರೇ, ಕೃಷ್ಣ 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 ಕೃಷ್ಣ, ರಾಧೆ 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 ರಾಧೆ, ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ನಮೋ. ಸಾಕಷ್ಟು ದೇವಾನುದೇವತೆಗಳ ಜಪ ಈ ಜಗತ್ತಿನಲ್ಲಿ ನಡೀತಾ ಇದೆ. ಅದೇ ಒಂದು ಕಮಾಲ ಮಾಡ್ತಾ ಇದೆ. ಯಾರ ಬಾಯಲ್ಲಿ ಆ ದೇವತೆಗಳ ನಾಮಸ್ಮರಣೆ ಇದೆಯೋ ಅವರು ಈ ಲೋಕದಲ್ಲೇ ಇಲ್ಲದಂತ ಒಂದು ಅಶರೀರಿ ಅನುಭವ ಮಾಡುವಂಥದ್ದನ್ನು ಕೂಡ ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ ಇಂಥ ಕಲಿಯುಗದಲ್ಲೂ ಕೂಡ. ಇನ್ನು ಕೆಲವರು ಅನೇಕ ಧರ್ಮಾತ್ಮರ ಜಪವನ್ನು ಮಾಡೋರಿದ್ದಾರೆ, ಅನೇಕ ಮಹಾತ್ಮರ ಜಪ ಮಾಡ್ತಾ ಇದ್ದಾರೆ, ಅನೇಕ ಸಾಧು ಸಂತರ ಸತ್ಪುರುಷರ ಗುರುಗಳ ಜಪ ಮಾಡುವುದನ್ನು ನೋಡಿದ್ದೇವೆ, ಅನೇಕ ಶರಣರ ಜಪ ಮಾಡುವುದನ್ನು ನೋಡಿದೆ. ಆದರೆ ಆ ಶರಣರ ಜೀವನಾಡಿ, ಸಾಧು ಸತ್ಪುರುಷರ ಜೀವನಾಡಿ, ಧರ್ಮಾತ್ಮರ ಜೀವನಾಡಿ, ದೇವಾತ್ಮರ ಜೀವನಾಡಿಯಾಗಿರತಕ್ಕಂತಹ ಸರ್ವ ಧರ್ಮದವರಿಗೂ ಕೂಡ ಜೀವನಾಡಿಯಾಗಿರುವ ಆ ಒಬ್ಬ ಪರಮಾತ್ಮ, ಆ ಒಬ್ಬ ನಿರಾಕಾರ ಸಚ್ಚಿದಾನಂದ ಸ್ವರೂಪ ಸತ್ಯಂ ಶಿವಂ ಸುಂದರಂ, ಆ ಶಿವನನ್ನ ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳುವ ಸೌಭಾಗ್ಯ ಎಷ್ಟು ಜನಗಳಿಗಿದೆ. ಓಂ ನಮಃ ಶಿವಾಯ ಮಂತ್ರವನ್ನು ಜಪ ಮಾಡುವವರನ್ನು ನಾವು ನೋಡಿದ್ದೇವೆ. ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಇಡೀ ಜೀವನ ಪರ್ಯಂತ ಆಜೀವ ಪರ್ಯಂತ ಜಪವನ್ನು ಮಾಡುವಂಥದ್ದನ್ನು ನೋಡಿದ್ವಿ, ಸ್ಮರಣೆ ಮಾಡುವಂಥದ್ದನ್ನು ನೋಡಿದ್ವಿ, ಶಿವನ ಮಹಿಮೆ ಮಾಡುವಂಥದ್ದನ್ನು ನೋಡಿದ್ದೇವೆ. ಅನೇಕ ಶಿವ ಮಂದಿರಗಳಿದೆ, ಶಿವ ಭಜನೆ ನಡೀತಾ ಇದೆ, ಶಿವ ಕೀರ್ತನೆ ನಡೀತಾ ಇದೆ, ಶಿವಾಭಿಷೇಕ ನಡೀತಾ ಇದೆ, ಯಾಗ ಯಜ್ಞಗಳು ನಡೀತಾ ಇದೆ ಶಿವನ ಹೆಸರಲ್ಲಿ. ಆದರೆ ಸುಕೃತ ನನಗೆಂಥದ್ದು ಅಂದ್ರೆ, ಇವರೆಲ್ಲರನ್ನ ಮೀರಿ ಒಂದು ಹೆಜ್ಜೆ ಮೇಲೆ ಬಂದು ಸರ್ವ ಧರ್ಮದವರಿಗೂ ಕೂಡ ಯಾರು ಗಾಡ್ is light ಅಂತಾರೆ, ಅಲ್ಲ ನೂರ್ ಹೈ ಅಂತಾರೆ, ಶಿವ ಪರಂಜ್ಯೋತಿ ಅಂತಾರೆ, ಆ ಪರಂಜ್ಯೋತಿ ನಿರಾಕಾರ ಪರಮಾತ್ಮ ಸ್ವಯಂ ಅವರನ್ನ ನೋಡುವ, ಅವರ ಜೊತೆ ಮಾತನಾಡುವ, ಸುದೀರ್ಘ ಕಾಲದ ಅವರ ಜೊತೆ ವಾರ್ತಾಲಾಪ ಮಾಡುವ, ಅವರೇ ನನಗೆ ಓದಿಸುವ, ಅವರೇ ನನಗೆ ಕೈ ಹಿಡಿದು ನಡೆಸುವ, ಅವರ ಜೊತೆನೇ ಜೀವಿಸುವ, ಅವರಿರುವಲ್ಲಿಗೆ ಹೋಗುವ ಎಲ್ಲ ಅವಕಾಶಗಳು ಕೂಡ ಮುಕ್ತವಾಗಿ ನನಗೆ ಸಿಕ್ಕಿದೆ ಅಂದ್ರೆ ಬಹುಶಃ ಇದು ಜಗತ್ತಿನಲ್ಲಿ ಯಾರು ನಂಬುವ ಮಾತಲ್ಲ.
ಮತ್ತು ಕೆಲವರಂತೂ ಹುಚ್ಚ ಹಿಡ್ದೇ ಇರಬೇಕು ಇವರಿಗೆ ಅಂತಾರೆ. ಅದಷ್ಟು ಸುಲಭನಾ? ನಾವಿಷ್ಟು ಮಾಡ್ತೀವಿ, ನಮಗೆ ಸಿಕ್ಕಿಲ್ಲ, ಇವ್ರಿಗೆ ಹೆಂಗ ಸಿಕ್ಕ ಬಿಡುತ್ತಾನೆ? ಇದೊಂದೇ ಜನ್ಮದಲ್ಲಿ ಮಾಡಿ ಸಿಕ್ಕಿದೆ ಅಂತ ನಾವು ಯಾರು ಹೇಳಲಿಕ್ಕೆ ತಯಾರಿಲ್ಲ. ಅನೇಕ ಜನ್ಮ ಜನ್ಮಾಂತರಗಳ ಭಕ್ತಿಯ ಫಲವಾಗಿಯೇ ನಾನು ಅವತರಿತನಾಗಿ ನಿಮಗೆ ಜ್ಞಾನದ ಹೂವನ್ನು ಕೊಡ್ತೇನೆ ಅಂತ ಹೇಳ್ತೇನೆ, ಜ್ಞಾನದ ಫಲವನ್ನು ನೀಡುತ್ತೇನೆ ಅಂತ ಹೇಳ್ತಾರೆ. ಅದು ನಮಗೀಗ ಈಡೇರಿದೆ. ಅದರ ಪ್ರತ್ಯಕ್ಷ ಪ್ರಮಾಣವೇ ಈ ಈಶ್ವರೀಯ ಜೀವನ, ಈ ಮರ್ಯಾದಯುಕ್ತ ಜೀವನ, ಈ ಸಭ್ಯ ಜೀವನ, ಈ ಪವಿತ್ರ ಜೀವನ, ಈ ಸಮರ್ಪಣ ಜೀವನ, ಈ ಸೌಗಂಧಿತ ಜೀವನ, ಈ ಸಂಪೂರ್ಣ ಜೀವನ, ಈ ಸಂಪನ್ನ ಜೀವನ, ಈ ಸಂತೃಪ್ತ ಜೀವನ. ಎಷ್ಟು ಮಹಿಮೆ ಮಾಡಿಕೊಂಡ್ರು ಯಾರಿಗೂ ಹೋಲಿಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಭಕ್ತಿಯ ಪರಮಾವಧಿಯಲ್ಲಿ ಇದ್ದಾರೆ ಎಲ್ಲರೂ ಕೂಡ ದೇವಾತ್ಮರನ್ನ ಸ್ಮರಣೆ ಮಾಡಿಕೊಂಡು. ಆದರೆ ಸಾಕ್ಷಾತ್ ಶಿವ ನನ್ನ ಜೊತೆಗಿದ್ದಾನೆ, ಸಾಕ್ಷಾತ್ ಶಿವನ ಜೊತೆ ನಾನು ಊಟ ಮಾಡ್ತೇನೆ, ಶಿವನ ಅಂಗಸಂಗದಲ್ಲಿದ್ದೇನೆ. ಇದು ಭಾವನಾತ್ಮಕವಾಗಿ ಮಾಡಿದ್ರೆ ಅದು ಭಕ್ತಿ ಮಾರ್ಗದಲ್ಲಿ ಸಾಕಷ್ಟು ಜನ ಮಾಡ್ತಾರೆ. ಆದರೆ ನಾನು ಭಾವನಾತ್ಮಕವಾಗಿ ಮಾಡ್ತಾ ಇಲ್ಲ, ಸೈದ್ಧಾಂತಿಕವಾಗಿ ಯಥಾರ್ಥವಾಗಿ ಶಿವ ಎಲ್ಲಿದ್ದಾನೋ ಅಲ್ಲಿಯೇ ಹೋಗಿ ಶಿವನ ಜೊತೆ ಮಾತನಾಡಿ ಶಿವನ ಶ್ರೀಮತವನ್ನ ಪಡೆದು ಶಿವನೇ ನನಗೋಸ್ಕರ ಈ ಧರೆಯಲ್ಲಿ ಬಂದು ಒಂದು ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ನನ್ನ ಜೊತೆ ಮಾತನಾಡುವುದು, ನನಗೆ ದೃಷ್ಟಿಯನ್ನು ನೀಡುವುದು, ನನಗೆ ವರದಾನಗಳನ್ನು ಕೊಡುವುದು, ನನಗೆ ಮೀಠೆ ಬಚ್ಚೆ ಅಂತ ಕರೆಯೋದು. ಆಹಾ, ಇಂಥ ಅದ್ಭುತ ಕ್ಷಣಗಳನ್ನು ಇಟ್ಟುಕೊಂಡು ಇನ್ನು ನನ್ನ ಕಣ್ಣಲ್ಲಿ ನೀರು, ಈ ಜನ್ಮಕ್ಕೆಲ್ಲ ಇನ್ನು ಎಷ್ಟೋ ಜನ್ಮಗಳವರೆಗೆ ಕಣ್ಣೀರು ಬತ್ತಿ ಹೋಗಿಬಿಟ್ಟಿದೆ. ಕಣ್ಣೀರೇ ನನ್ನಿಂದ ದೂರ ಆಗಿ ಹೋಗಿದೆ. ಸ್ವಪ್ನದಲ್ಲೂ ಕೂಡ ಕಣ್ಣೀರು ಬರೋದಿಲ್ಲ. ಅಂಥ ಸುಂದರವಾದ ಸುದಿನ ಸುವರ್ಣ ಕ್ಷಣಗಳನ್ನು ನಾವೆಲ್ಲರೂ ಅನುಭವ ಮಾಡ್ತಾ ಇದ್ದೇವೆ ಅನ್ನೋದೇ ನಮ್ಮೆಲ್ಲರ ಹೆಮ್ಮೆ. ಹಾಗಾಗಿ ನಮ್ಮ ಜೀವನ ಇಂಥ ಪರಮಾತ್ಮನನ್ನು ಪಡ್ಕೊಂಡು ಇಂತಹ ಸಮಯದಲ್ಲಿ ಇಷ್ಟೆಲ್ಲ ಅರ್ಥ ಆಗಿಯೂ ಸಹ ನಮ್ಮ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಳುವಲ್ಲಿ ನಾವು ಎಡವಿದ್ರೆ ಒಂದನ್ನು ನೆನಪಿಟ್ಟುಕೊಳ್ಳಿ, ನಮ್ಮಂಥ ನತದೃಷ್ಟರು, ನಮ್ಮಂಥ ದೌರ್ಭಾಗ್ಯಶಾಲಿಗಳು ಇಡೀ ಜಗತ್ತಿನಲ್ಲಿ ಯಾವ ಕ್ರಿಮಿಕೀಟಗೂ ಹೋಲ್ಸಕ್ಕಾಗಲ್ಲ. ಅದಕ್ಕಿಂತ ಅಧಪತನದಲ್ಲಿ ನೀವಿದ್ದೀರಿ ಅಂತ ಅರ್ಥ. ಅಷ್ಟು ಕೆಳಮಟ್ಟದ ಮನುಷ್ಯರು ಅಂತ ಆಗುತ್ತೆ ನಿಮಗೆ. ಯಾಕಂದ್ರೆ ಯಾರು ನನಗೆ ಸಿಕ್ಕಿದ್ದು ಅನ್ನೋ ಅರಿವಿಲ್ಲ, ಎಂಥ ಜ್ಞಾನ ಸಿಕ್ಕಿದೆ ಅನ್ನೋದರ ಅರಿವಿಲ್ಲ ಅಂದ್ರೆ ತಿಳಿದೇ ಇರೋರಲ್ಲ ನತದೃಷ್ಟರು, ತಿಳಿದು ಕಳೆದುಕೊಂಡಿರುವವರು ಅತೀ ಅಧಮರು, ಅತೀ ನತದೃಷ್ಟರು ನಾವಾಗಬಿಡುತ್ತೇವೆ. ನಾಳೆಯ ದಿನ ನಮಗೆ ಕಣ್ಣಲ್ಲಿ ನೀರಲ್ಲ ರಕ್ತ ಬರುತ್ತೆ. ಹಾಗಾಗಿ ಇಂತಹ ಒಂದು ಸುಂದರ ಕ್ಷಣಗಳನ್ನು ನಾವು ಪ್ರತಿ ಕ್ಷಣ ಅನುಭವ ಮಾಡೋಣ. ನಮ್ಮ ಕಣ್ಣಿನಲ್ಲಿ ಕಾಂತಿ ಇರಲಿ, ಮುಖದಲ್ಲಿ ಒಂದು ಪ್ರಸನ್ನತೆ ಇರಲಿ.
ತುಟಿಯಲ್ಲಿ ಒಂದು ಮಂದಸ್ಮಿತವಿರಲಿ, ಹೃದಯ ವಿಶಾಲವಾಗಿರಲಿ, ನಾಲಿಗೆ ಪವಿತ್ರವಾಗಿರಲಿ, ಎಲ್ಲವೂ ಶಾಂತವಾಗಿ ಎಲ್ಲರಿಗೂ ಶಾಂತಿಯನ್ನ, ಪವಿತ್ರತೆಯನ್ನ, ಪ್ರೀತಿಯನ್ನ, ಶಕ್ತಿಯನ್ನ ಹಂಚಿ ಅವರಿಗೆ ಧೈರ್ಯವನ್ನು ಕೊಟ್ಟು ನಾವಿದ್ದೇವೆ ಅನ್ನುವ ಭರವಸೆಯನ್ನು ಮೂಡಿಸುವ ಮುಖಾಂತರ ನಮ್ಮ ಜೀವನಕ್ಕೆ ಒಂದು ಪ್ರತ್ಯಕ್ಷ ಪ್ರಮಾಣವಾದಾಗ ನಾವು ಸಮರ್ಥರಾಗ್ತೇವೆ, ಸಮರ್ಥ ಆತ್ಮರಾಗ್ತೇವೆ. ಹಾಗಾಗಿ ಆ ವರದಾನವನ್ನು ಇವತ್ತು ಪರಮಾತ್ಮ ಕೊಟ್ಟಿದ್ದಾರೆ. ಆ ಪರಮಾತ್ಮವನ್ನು ನಾವು, ಪರಮಾತ್ಮ ಕೊಟ್ಟಿರುವ ವರದಾನವನ್ನು ನಾವು ಸದಾಕಾಲ ಸಫಲ ಮಾಡಿಕೊಂಡು ಪರಮಾತ್ಮನ ಆಶೀರ್ವಾದಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.